ಹಾಯ್ ಎಲ್ಲರಿಗೂ ನಮಸ್ತೆ, welcome back to Manasa Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿರ್ತೀರಾ ಅಂತ. ಇಲ್ಲಿ ಇದು ಯಾವ ವಿಡಿಯೋ ಅಂತ ಹೇಳಿದ್ರೆ, ನಾವು ಧರ್ಮಸ್ಥಳ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿದ್ವಿ. ನಾನು, ನಮ್ಮ ಮಮ್ಮಿ, ನಮ್ಮ ಆಂಟಿ, ಹಾಗೆ ನನ್ನ ತಂಗಿ ಮತ್ತು ನನ್ನ ಹಸ್ಬೆಂಡ್, ಇಷ್ಟು ಜನನೂ ಕೂಡ ಹೋಗಿದ್ವಿ. ನಾವು 10:45 ಬಸ್ಸು ಮೈಸೂರಿಂದ ಬುಕ್ ಮಾಡ್ಕೊಂಡಿದ್ವಿ. ನಾವು ಧರ್ಮಸ್ಥಳಕ್ಕೆ ಹೋಗಿ 5 ಗಂಟೆ ಅಷ್ಟರಲ್ಲೆಲ್ಲ ತಲುಪಿದ್ವಿ. 5 ಗಂಟೆಗೆ ನಾವು ಆಟೋ ಇಟ್ಕೊಂಡು ಹೊಳೆ ಹತ್ರನೂ ಕೂಡ ಹೋದ್ವಿ. ಒಬ್ರಿಗೆ 20 ರೂಪಾಯಿ ತೊಗೊಂಡಿದ್ರು. ಹೋಗಿ ಸ್ನಾನ ಮಾಡ್ಕೊಂಡ್ವಿ. ಹೊಳೆನಲ್ಲಿ ನೀರು ಅಷ್ಟೇನಿಲ್ಲ, ಮಂಡಿಯಷ್ಟು ಬರೋದಿಲ್ಲ, ಇನ್ನು ಕೆಳಭಾಗದಲ್ಲೇ ಇರುತ್ತೆ ನೀರು. ಅಷ್ಟು ಬೇಗ ಕುಳ ಕುಳ ಅನ್ನೋ ಥರ ಏನು ಅನ್ನಿಸ್ಲಿಲ್ಲ, ಬೆಚ್ಚಗೆನೇ ಇತ್ತು. ಸ್ನಾನ ಮಾಡ್ಕೊಂಡ್ವಿ. ಸ್ನಾನನ ಒಂದು 7 ಗಂಟೆ ಅಷ್ಟರಲ್ಲೆಲ್ಲ, 5 ಗಂಟೆಗೆ ಹೋಗಿದ್ವಿ, 6:30 ಅಷ್ಟರಲ್ಲೆಲ್ಲ ನಮ್ಮದು ಸ್ನಾನ ಎಲ್ಲ ಆಗಿತ್ತು. ಅಲ್ಲೇ ರೆಡಿಯಾಗಿ ಮತ್ತೆ ಆಟೋ ಇಟ್ಕೊಂಡು ದೇವ್ರ ದರ್ಶನ ಅಂದರೆ ದೇವಸ್ಥಾನದ ಹತ್ರ ಬಿಡಿಸ್ಕೊಂಡ್ವಿ. ದೇವಸ್ಥಾನದ ಹತ್ರನೇ ಫ್ರೀ ಲಗೇಜು, ಅಂದರೆ ದುಡ್ಡೇನು ಕೊಡುವಂತಿಲ್ಲ, ಲಗೇಜ್ನ ಇಟ್ಟು ಚಪ್ಪಲಿ ಸ್ಟ್ಯಾಂಡ್ನಲ್ಲಿ ಚಪ್ಪಲಿ ಬಿಟ್ಟು ನೆಕ್ಸ್ಟು ನಾವು ದೇವ್ರ ದರ್ಶನಕ್ಕೆ ಅಂತ ಹೇಳಿ ಕ್ಯೂ ನಿಂತ್ಕೊಂಡ್ವಿ. ನೋಡ್ತಾ ಇರ್ಬೋದು ಎಷ್ಟು ಫ್ರೀ ಇತ್ತು ಅಂತ ಹೇಳಿ, ಸಿಕ್ಕಾಪಟ್ಟೆ ಫ್ರೀ ಇತ್ತು. ನಾವೇ ಫಸ್ಟು ಅಂತಲ್ಲ, ಒಂದು ನಮಗಿಂತ ಮುಂಚೆ ಒಂದು 20-25 ಜನದಷ್ಟಿದ್ದರು. ಇಲ್ಲಿ ತನಕ ವೀಡಿಯೋ ಮಾಡ್ಕೊಬೋದಿತ್ತು, ನಾನು ವೀಡಿಯೋನೂ ಕೂಡ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಆಚೆಗೆ ವೀಡಿಯೋ ಮಾಡುವಂತಿರಲಿಲ್ಲ, ಸೊ ನಾನು ಮಾಡ್ಕೊಂಡಿಲ್ಲ. ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ನಾವು 7 ಗಂಟೆ 7:30 ಅಷ್ಟರಲ್ಲೆಲ್ಲ ಈಚೆಗಡೆ ಬಂದ್ವಿ. ಈಚೆಗಡೆ ಬಂದಮೇಲೆ ಇಲ್ಲಿ ನಾವು ಮುಟ್ಟಿಸ್ಕೊಳ್ಳುವಂಗಿಲ್ಲ ಅಂತೇಳಿ ನಮ್ಮನ್ನ ದೂರ ನಿಲ್ಲಿಸಿ ಏನೋ ತೊಗೊಂಡು ಹೋಗ್ತಾಯಿದ್ರು. ವಿಡಿಯೋ ಇರಲಿ ಅಂತೇಳಿ ನಾನು ವೀಡಿಯೋ ಕ್ಲಿಪ್ನ ತೊಗೊಂಡಿದ್ದೀನಿ. ದೇವರ ದರ್ಶನ ಎಲ್ಲ ಅಚ್ಚುಕಟ್ಟಾಗ, ಅಂದರೆ ಎರಡೆರಡು ಸಲ ಮೂರು ಮೂರು ಸಲ ಮಾಡಿದ್ದೀವಿ ನಾವು, ತುಂಬ ಚೆನ್ನಾಗಾಗಿತ್ತು. ಅದಾದಮೇಲೆ ಏನು ಅಂತ ಹೇಳಿದ್ರೆ, ಒಂದು ಸ್ವಲ್ಪ ರೀಲ್ಸ್ ಗೀಲ್ಸ್ ಮಾಡ್ಕೊಳ್ಳೋದ ಅಂತೇಳಿ ಒಂದು ಸ್ವಲ್ಪ ವೀಡಿಯೋಸ್ನು ಕೂಡ ಮಾಡ್ಕೊಂಡ್ವಿ, ನಾನು ನನ್ನ ತಂಗಿ ಇಬ್ಬರೂ. ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ಮೇಲೆ ನಮಗೆ ಏನಂತ ಹೇಳಿದ್ರೆ, ಬೆಳಿಗ್ಗೆನೇ ಬೇಗ ಎದ್ದಿದ್ದೀವಲ್ವ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು. ಸೊ ಅಲ್ಲಿ ದೇವಸ್ಥಾನದಲ್ಲಿ ಏನಂತ ಹೇಳಿದ್ರೆ 11:30 12 ಗಂಟೆಯಿಂದ ಊಟ ಸ್ಟಾರ್ಟ್ ಮಾಡೋದು. ಊಟ ಅಷ್ಟೊತ್ತು ತನಕ ನಮ್ಮ ಕೈನಲ್ಲಿ ಹಸ್ಕೊಂಡಿರೋದಕ್ಕಾಗಲಿಲ್ಲ. ಅದಕ್ಕೆ ಏನು ಮಾಡಿದ್ವಿ ಅಂದರೆ ಹೋಟೆಲ್ಗೆ ಹೋದ್ವಿ. ಹೋಟೆಲ್ನಲ್ಲಿ ತುಂಬ ನಷ್ಟಪ್ಪ, ಹೊಟ್ಟೆ ತುಂಬ ಊಟ ಸಿಗೋಲ್ಲ, ಕಾಸ್ಟ್ಲಿ ಮಾತ್ರ ಎಲ್ಲದನ್ನು. ಎಲ್ಲ ಮೂರು ಮೂರು ಪ್ಲೇಟ್ ತೊಗೊಂಡ್ರು ಹೊಟ್ಟೆ ತುಂಬಲ್ಲ, ಅಷ್ಟು ರೈಟ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು. ಏನೋ ಸ್ವಲ್ಪ ಸ್ವಲ್ಪನಾದರೂ ತಿನ್ನೋದ ಅಂತ ಹೇಳಿ ಒಬ್ಬೊಬ್ಬರು ಒಂದೊಂದು ಡಿಶ್ನ ತೊಗೊಂಡು ಊಟ ಮಾಡಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಊಟ ಅಂದರೆ ನಾವು ಅಲ್ಲಿ ಪ್ರಸಾದನೂ ಕೂಡ ಊಟ ಮಾಡ್ಕೊಂಡು ಬಂದ್ವಿ. ಆ ವಿಡಿಯೋ ಎಲ್ಲೋ ಸ್ಕಿಪ್ ಆಗಿದೆ. ಅದಾದಮೇಲೆ ನಾವು ಒಂದು 12 ಗಂಟೆ ಅಷ್ಟರಲ್ಲಿ ಬಸ್ ಹತ್ಕೊಂಡು 1 ಗಂಟೆ ಅಷ್ಟರಲ್ಲಿ ನಾವೇನು ಮಾಡಿದ್ವಿ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ವಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಬಂದ್ವಿ. ಬಂದು ಒಂದು ಸ್ವಲ್ಪ ಹೊತ್ತು ಅಲ್ಲೇ ದೇವಸ್ಥಾನದಲ್ಲಿ ಮುಂಭಾಗದ ಹತ್ರ ಕೂತ್ಕೊಂಡಿದ್ವಿ. ಅಲ್ಲಿ ಹೋಗಿ ಟಿಕೆಟ್ ಇಶ್ಯೂ ಮಾಡ್ತಾರಲ್ವ, ಅಲ್ಲಿ ಪೂಜೆ ಮಾಡಿಸ್ಬೇಕಿತ್ತು ನಾವು. ಆ ಪೂಜೆ ಇದೆಯಾ ಇವಾಗ ಮಾಡ್ತಾರಾ ಅಂತ ವಿಚಾರಿಸ್ಕೊಂಡು ಬರೋದಕ್ಕೆ ಅಂತ ಹೋದ್ವಿ. ಅಲ್ಲಿ 6 ಗಂಟೆ ಸಂಜೆ ಪೂಜೆನೂ ಕೂಡ ಮಾಡಿಸ್ಬೋದು ಅಂತ ಹೇಳಿದ್ರು. ಸೊ ನಾವು 6 ಗಂಟೆ ಟಿಕೆಟ್ನೇ ತಗೊಂಡ್ವಿ. ಟಿಕೆಟ್ ತಗೊಂಡು ನೋಡ್ತಾ ಇರ್ಬೋದು, ಎಲ್ಲರೂ ಕೂತಿರೋ ಥರನೇ ನಾವು ಕೂಡ ಇಲ್ಲಿ ಬಂದು ಕೂತ್ಕೊಂಡಿದ್ವಿ. ಅಂದರೆ ಟಿಕೆಟು ಇದೆಯಾ ಅಂತ ವಿಚಾರಿಸ್ಕೊಂಡು ಬರೋಕೆ ಹೋಗಿದ್ರಲ್ವ, ಅಷ್ಟೊತ್ತು ತನಕ ನಾವೇನು ಮಾಡಿದ್ವಿ ಅಂದರೆ ಒಂದು ಸ್ವಲ್ಪ ಬಿಸಿಲಲ್ಲಿ ಓಡಾಡಿರೋದಕ್ಕೂ ಅದಕ್ಕೂ ಸಾಕಪ್ಪ ಅನ್ನೋ ಥರ ಆಗಿತ್ತು. ಅದಕ್ಕೆ ಐಸ್ ಕ್ರೀಮ್ ತೊಗೊಂಡು ಐಸ್ ಕ್ರೀಮ್ನೆಲ್ಲ ತಿಂತಾ ಅಂದರೆ ಪೂಜೆಗೆ ಅವಕಾಶ ಇದೆಯಾ ಅಂತ ಕೇಳ್ಕೊಂಬರಕ್ಕೆ ಹೋಗಿದ್ರಲ್ವ, ಇವಾಗ ಆನ್ಲೈನ್ ಬುಕ್ಕಿಂಗ್ ಇರೋದ್ರಿಂದ ಕೇಳ್ಕೊಂಬರಕ್ಕೆ ಹೋಗಿದ್ರು. ಆಯ್ತೆ ಅಂತ ಹೇಳಿದ್ಮೇಲೆ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಸ್ನಾನ ಮಾಡಿಕೊಂಡು ಪೂಜೆಗೆ ಹೋಗೋದ ಲೇಟಾಗಿಬಿಡುತ್ತೆ ಅಂತ ಹೇಳಿ ಹೋಗಿದ್ದವರೆಲ್ಲರೂ ಕೂಡ ಕಾಲುವೆ ಹತ್ರ ಹೋಗಿ ಸ್ನಾನ ಮಾಡಿಕೊಂಡು, ಅಂದರೆ ನಾನು, ನಮ್ಮ ಮಮ್ಮಿ, ನಮ್ಮ ಆಂಟಿ, ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ಹೋಗಿ ಹೊಳೆನಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲೇ ಮೇಲ್ಗಡೆನೇ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆಲ್ಲ ಅವಕಾಶಗಳೈತೆ. ಅಂದರೆ ಅಲ್ಲಿ ಮನೆಗಳ ಥರ ಕಟ್ಟಿಬಿಟ್ಟಿದ್ದಾರೆ ಸೀಟ್ನಲ್ಲಿ, ಅಲ್ಲೋಗಿ ನಾವು ಡ್ರೆಸ್ ಚೇಂಜ್ ಕೂಡ ಮಾಡ್ಕೋಬೋದು. ಅಂದರೆ ಧರ್ಮಸ್ಥಳದಲ್ಲಿ ನೀರು ಬೆಚ್ಚಗೆನೇ ಇತ್ತು, ಅಂದರೆ ಇಷ್ಟೊಂದು ನೀರಿರಲಿಲ್ಲ, ಅಲ್ಲಿ ಸ್ವಲ್ಪ ನೀರಿತ್ತು. ಇಲ್ಲಿ ನಮ್ಮ ಹೈಟು ತನಕ ಅಂದರೆ ನಡಿನ ತನಕ ನೀರು ಬರ್ತಾಯಿತ್ತು, ಆದರೆ ಅಷ್ಟೇ ಕುಳ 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 ಅಂತಾಯಿತ್ತು. ಅದಾದಮೇಲೆ ಏನಂತ ಹೇಳಿದ್ರೆ ನಾವು ದೇವ್ರ ದರ್ಶನನೂ ಮಾಡಿಕೊಂಡು, ಪೂಜೆ ಮಾಡಿಸಿ ದೇವ್ರ ದರ್ಶನನೂ ಮಾಡಿಕೊಂಡು ಹೊರ್ಗಡೆ ಬಂದು ಕೂತಿರೋದಿದು. ಅಂದರೆ ನೃತ್ಯ ಮಾಡ್ತಾ ಇರ್ತಾರಲ್ವ, ಅಲ್ಲಿ ಬಂದು ಕೂತ್ಕೊಂಡಿದ್ವಿ. ನೋಡಿ ಹೇಗೆ ಕಾಣಿಸ್ತಿದ್ದೀನಿ. ಪೂಜೆ ಇತ್ತಲ್ವ, ಅದಕ್ಕೆ ನಾನು ಸೀರೆ ತೊಗೊಂಡೋಗಿದ್ದೆ. ಪೂಜೆ ಕೂರುವಾಗ ಸೀರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಅಲ್ಲೆಲ್ಲ ಮುಗಿಸ್ಕೊಂಡು ಒಂದು 6:30 ಅಷ್ಟರಲ್ಲೆಲ್ಲ ನಾವು ಮುಗಿಸ್ಕೊಂಡು ಪೂಜೆ ಎಲ್ಲನೂ 5 ಗಂಟೆಯಿಂದ ಪೂಜೆಗೆ ಅವಕಾಶ ಇರುತ್ತೆ. 5 ಗಂಟೆಯಿಂದ 6:30 ತನಕ, 6:30 ಅಷ್ಟರಲ್ಲಿ ಪೂಜೆ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. 7 ಗಂಟೆಗೆ ಊಟ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಊಟಕ್ಕೆ ಕ್ಯೂ ಕೂತಿದ್ದೀವಿ ಇಲ್ಲಿ. ಊಟಕ್ಕೆ ಅಷ್ಟೇ, ನಮ್ಮ ಮೊದಲನೇ ಪಂಕ್ತಿಗೆ ಊಟಕ್ಕೆ ಹೋಗಿದ್ವಿ ನಾವು. ಊಟ ಮಾಡಿಕೊಂಡು, ಅಂದರೆ ಊಟ ಆಗೋ ತನಕ ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ಊಟ ಬಂತು. ಊಟ ಹಾಕಿಸ್ಕೊಂಡು ಊಟ ಮಾಡಿಕೊಂಡು, ಊಟ ಕೂಡ ತುಂಬ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಒಂಥರ ಡಿಫ್ರೆಂಟ್ ಊಟ ಅದು, ನಮ್ಮ ಥರದ್ದಲ್ಲ, ತುಂಬ ಚೆನ್ನಾಗಿತ್ತು ಊಟನ. ನಾವು ಊಟ ಮಾಡ್ಕೊಂಡ ನಂತರ ನಾವೇನು ಮಾಡಿದ್ವಿ ಅಂತ ಹೇಳಿದರೆ, ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಂದರೆ 7:15, 7:30 ಅಷ್ಟರಲ್ಲೇ ನಮ್ಮದೆಲ್ಲ ಊಟ ಆಗಿತ್ತಲ್ವ. ಊಟ ಆದಮೇಲೆ ಇಷ್ಟು ಬೇಗ ಏನು ಮಲ್ಕೊಳ್ಳೋದು ಅಂತ ಒಂದು ಸ್ವಲ್ಪ ತಿರ್ಗಾಡೋದಂತ ಬಂದ್ವಿ. ಅಲ್ಲಿ ಸ್ವೀಟು ಸೋಡಾ ಹಾಗೆ ಖಾರ ಸೋಡಾ ಅಂತ ತಗೊಂಡು ಕುಡಿದ್ವಿ. ಸ್ವೀಟ್ ಸೋಡಾ ಏನೋ ಹೇಳ್ಕೊಂಮಟ್ಟಿಗಿತ್ತು, ಖಾರ ಸೋಡಾ ಅಂತೂ ಒಂಚೂರು ಚೆನ್ನಾಗಿರಲಿಲ್ಲ. ನಾನು ನಮ್ಮ ಆಂಟಿ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡ್ರೆ ಒಂಚೂರು ಚೆನ್ನಾಗಿರಲಿಲ್ಲ. ನೋಡ್ಬೋದು ನಮ್ಮ ಆಂಟಿ ಮುಖ ಯಾವ ಥರ ಮಾಡ್ತಿದ್ದಾರೆ ಅಂತ. ನಿಶು ಸ್ವೀಟ್ ಸೋಡಾ ತೊಗೊಂಡಿದ್ಲು, ತುಂಬ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಅದಾದಮೇಲೆ ನಾವೇನು ಮಾಡಿದ್ವಿ ಅಂದರೆ ಸೋಡಾ ತಗೊಂಡು ಕುಡಿದ್ಬಿಟ್ಟು ಬಸ್ನ ವಿಚಾರಿಸ್ಕೊಂಬರೋಕ್ಕೆ ಅಂತ ಹೋದರು ಅವರು. ನಾನು ಇಲ್ಲಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬರ್ತಾಯಿದ್ದೆ. ಏನೋ ಜಾತ್ರೆ ಅನಿಸುತ್ತೆ, ತೇರನ್ನೆಲ್ಲ ರೆಡಿ ಮಾಡ್ತಾಯಿದ್ರು, ದೊಡ್ಡ ತೇರನ್ನ. ಇದು ಏನೋ ಪೂಜೆ ಮಾಡ್ತಾಯಿದ್ರು, ನೋಡ್ತಾ ಇದ್ವಿ. ಅದಾದಮೇಲೆ ಫೋನ್ ಮಾಡಿ ಹೇಳಿದ್ರು ಬಸ್ಸಿದೆ ಅಂತ ಹೇಳಿ. ಬಸ್ಸಿದೆ ಅಂತ 9 ಗಂಟೆಗೆ ಬಸ್ಸಿದೆ ಅಂತ. ಪೂಜೆ ಎಲ್ಲ ಆಗಿತ್ತು. ನಾವು ಮೇನಾಗಿ ಹೋಗಿದ್ದೆ ಪೂಜೆ ಮಾಡಿಸೋದಕ್ಕೆ. ಇನ್ನೇನು ಮತ್ತೆ ಅಂದ್ಬಿಟ್ಟು ನಾವು ಬಸ್ ಹೊತ್ಕೊಂಡು ನಮ್ಮೂರಿಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. 9 ಗಂಟೆ ಬಸ್ಸಿಂದ ನಾವು 2 ಗಂಟೆ ಅಷ್ಟರಲ್ಲೆಲ್ಲ ಮೈಸೂರಿಗೆ ಬಂದು ಇಳಿದ್ವಿ. ಅಲ್ಲಿಂದ ಆಟೋ ಮಾಡ್ಕೊಂಡು ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮಿಸ್ ಮಾಡ್ದೇ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.